ಮೊದಲನೇದಾಗಿ ನಾನು ನಡೆದಾಡುವ ದೇವರು, ರೈತರ ದೇವರು, ನಮ್ಮೆಲ್ಲರ ಮಾಜಿ ಪ್ರಧಾನಿ ದೇವೇಗೌಡಜಿಯವರ ಪಾದಕಮಲವನ್ನು ನಮಿಸುತ್ತಾ, ನನ್ನ ಅಣ್ಣವರಾಗಿ ನನ್ನನ್ನು ರಾಜಕೀಯದಲ್ಲಿ ಪುನಃ ಇನ್ನೊಂದು ಜೀವನ ಕೊಟ್ಟಿರುವಂಥ ಕುಮಾರಣ್ಣನವರು, ಅವರಿಗೂ ಸಹ ನಮಿಸುತ್ತಾ, ವೇದಿಕೆಯಲ್ಲಿ ಇವತ್ತಿನ ಸದಸ್ಯತ್ವ ಅಭಿಯಾನಕ್ಕೆ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ಇವತ್ತು ಯುವಕರಾದರೂ ನಾವು ಇವತ್ತು ಅವರನ್ನು ಅಣ್ಣನಾಗಿ ಕರಿತೀವಿ. ಯಾಕಂದರೆ ಅವರೇ ನಮ್ಮ ಮುಂದಿನ ಭವಿಷ್ಯ, ಜನತಾದಳ ಪಕ್ಷದ ಭವಿಷ್ಯ. ನಮಗೆಲ್ಲರಿಗೂ ಸಹ ಇವತ್ತು ಒಂದು ಶಕ್ತಿ ಮತ್ತು ಬೆನ್ನೆಲುಬುವಾಗಿ ಇವತ್ತು ನಿಂತಿದ್ದಾರೆ. ಅವರಿಗೆ ನಾನು ಇಡೀ ಉತ್ತರ ಕನ್ನಡ ಜಿಲ್ಲೆ ಪರವಾಗಿ, ಕಾರವಾರ ಅಂಕೋಲ ಕ್ಷೇತ್ರದ ಪರವಾಗಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳಿಗೂ ನಾನು ನಮಿಸುತ್ತಾ, ನಾನು ವಿಶೇಷವಾಗಿ ನನ್ನ ಸ್ನೇಹಿತರಾಗಿರುವಂಥ ಶಾಸಕರಾಗಿ ವೀರಭದ್ರಪ್ಪ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತಿಸ್ತಾ, ನಡೆದಂಥ ಇವತ್ತು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಅಮ್ಮಂದಿರು ಬಂದಿದ್ರಿ. ತಮಗೆಲ್ಲರಿಗೂ ನಮ್ಮ ಚಿಹ್ನೆ ಗೊತ್ತು, ದುರ್ಗಾದೇವಿ ಸ್ವರೂಪಿ ತೆನೆ ಹೊತ್ತ ಮಹಿಳೆ, ಒಂದ ಮಹಿಳೆಯರ ಹೆಸರಲ್ಲಿ, ರೈತರ ಹೆಸರಲ್ಲಿ, ರೈತರ ಭಾಗ್ಯಕ್ಕಾಗಿ, ರೈತರ ನ್ಯಾಯಕ್ಕಾಗಿ ಹುಟ್ಟಿರುವಂಥ ಈ ಪಕ್ಷ ಸನ್ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡಜಿ ಅವರ ನೇತೃತ್ವದಲ್ಲಿ ಹುಟ್ಟಿರುವಂಥ ಈ ಪಕ್ಷ. ಇವತ್ತು ಹೋದ ಎರಡು ಸಾವಿರದ ಹದಿನೆಂಟನೇ ಚುನಾವಣೆಯಲ್ಲಿ ಜೆ ಡಿ ಎಸ್ ಅಲ್ಲಿ ನಾನು ಎಮ್ ಎಲ್ ಎ ಚುನಾವಣೆ ನಿಂತಿದ್ದೆ. ಆ ಸಂದರ್ಭದಲ್ಲಿ ಆ ಚಿಹ್ನೆಯ ಏನು ಆಕರ್ಷಣೆ ಏನಿತ್ತು, ಆ ಕುಮಾರಸ್ವಾಮೀಜಿ ಮತ್ತು ದೇವೇಗೌಡಜಿ ಅವರ ಏನು ಆಶೀರ್ವಾದ ಏನಿತ್ತು, ಆ ಕೇವಲ ಮೂವತ್ತು ದಿನದ ಒಳಗೆ ಐವತ್ತು ಸಾವಿರ ಹೊಸ ಪಕ್ಷ ಕಾರವಾರದಲ್ಲಿ ಯಾರು ಐವತ್ತು ಸಾವಿರ ಮತವನ್ನು ನಾನು ನೀಡಿದ್ದಾರೆ. ನನಗೆ ನಿಜಕ್ಕೂ ಇವತ್ತು ರಾಜಕೀಯವಾಗಿ ನನ್ನ ತಂದೆಯವರ ನಂತರ ನನಗೇನಾದರೂ ಇವತ್ತು ರಾಜಕೀಯವಾಗಿ ಬದುಕಿಟ್ಟಿದ್ದಾರೆ ಅಂತ ಅದು ಜನತಾದಳ ಪಕ್ಷ. ಇದನ್ನು ನೇರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸೂರಜ್ ಅವರು ಏನೋ ಅಸ್ನೋಟಿಕರ್ ಅವರು ನಮ್ಮ ಜೊತೆಗಿರಬೇಕು ಏನಂತ, ನಾನು ಯಾವತ್ತೂ ಬಿಟ್ಟು ಹೋಗಿಲ್ಲ. ನಾನು ಯಾವತ್ತೂ ಜೆ ಡಿ ಎಸ್ ಅಲ್ಲೇ ಇದ್ದೀನಿ. ಹೋದ ಚುನಾವಣೆಯಲ್ಲಿ ನನಗೆ ನಿಲ್ಲಿಕ್ಕಾಗಿಲ್ಲ. ಕಾರಣ ಏನಂದರೆ ನನ್ನ ಅಮ್ಮ ಬಹಳ ಸೀರಿಯಸ್ ಆಗಿದ್ದರು. ಅವ್ರ ಮುಖದ ಮೇಲೆ ಚುನಾವಣೆ ಟೈಮಲ್ಲಿ ಕುಮಾರಣ್ಣ ಅವರು ನನ್ನ ಕರೆದ್ರು, ಆನಂದ್ ನೀನು ಚುನಾವಣೆ ನಿಲ್ಲಬೇಕು. ನಾನು ಒಪ್ಪದೆ, ಚುನಾವಣೆ ಹಂಡ್ರೆಡ್ ಪರ್ಸೆಂಟ್ ನಿಲ್ತೀನಿ ಅಣ್ಣ ಅಂತ. ಮನೆಯಲ್ಲಿ ಹೋಗಿ ಅಮ್ಮನ ಮುಖ ನೋಡಿದ ಮೇಲೆ ನನಗೆ ಬಹಳ ಒಂಥರ, ಯಾಕಂದರೆ ಅವಳ ಮುಖದ ಮೇಲೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲಬೇಕು. ಯಾಕಂದರೆ ನಾಲ್ಕು ಎಮ್ ಎಲ್ ಎ ಚುನಾವಣೆಯಲ್ಲಿ ಎರಡು ಚುನಾವಣೆ ನಾನು ಗೆದ್ದಿದ್ದೆ, ಎರಡು ಚುನಾವಣೆ ಸೋತಿದ್ದೆ. ತದನಂತರ ನಾನು ಮೂರನೇ ಚುನಾವಣೆ ಲೋಕಸಭೆಯಲ್ಲೂ ಸೋತಿದ್ದೆ. ಮೂರು ಸರಿಸಮಾನವಾಗಿ ನಾನು ಸೋಲುವುದರಿಂದ ನನಗೆ ಏನೋ ಒಳಗಿಂದ ಸ್ವಲ್ಪ ಆತ್ಮವಿಶ್ವಾಸ ಕಡಿಮೆ ಆಯಿತು. ಹಾಗಾಗಿ ನಾನು ಚುನಾವಣೆ ನಿಲ್ಲಿಕ್ಕಾಗಿಲ್ಲ. ಆದರೆ ನಾನು ಯಾವತ್ತೂ ಕುಮಾರಣ್ಣವರ ಒಬ್ಬ ನಿಷ್ಠಾವಂತ ಅಭಿಮಾನಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದು ಕುಮಾರಣ್ಣ ಮತ್ತು ನನ್ನ ಪ್ರೀತಿ ಮತ್ತು ಕುಮಾರಣ್ಣನ ಪ್ರೀತಿ ನನಗೆ ವೈಯಕ್ತಿಕವಾಗಿ ಅಪಾರ, ನನ್ನ ಅಣ್ಣಂತರ ಅವ್ರ ಮೇಲೆ ಪ್ರೀತಿ ಇದೆ. ಸೊ ಈ ಸಂದರ್ಭದಲ್ಲಿ ಜಾಸ್ತಿ ಮಾತನಾಡದೆ ನಾನು ಎರಡು ಮೂರು ಅಂಶಗಳು ನಮ್ಮ ಜಿಲ್ಲೆಯ ಒಂದು ಏನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳ ಬಗ್ಗೆ ನಾನು ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅಣ್ಣ, ನಮ್ಮ ಜಿಲ್ಲೆ ಇವತ್ತು ಕಾರವಾರ ಕುಮಟಾ ಕ್ಷೇತ್ರ ಆಗಲಿ, ಶಿರಸಿ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಭಟ್ಕಳ ಆಗಲಿ, ಆದರೆ ಬೆಂಗಳೂರಲ್ಲಿ ಈ ಕ್ಷೇತ್ರವನ್ನು ಕರೆಸುವುದು ಕಾರವಾರ ಕ್ಷೇತ್ರ. ಜಿಲ್ಲೆಯ ಹೆಸರು ಕಾರವಾರ. ಗೊತ್ತಿಲ್ಲ, ಈ ನಮ್ಮ ಜಿಲ್ಲೆಗೆ ರಾಜ್ಯದಲ್ಲಿ ಈವರೆಗೂ ಯಾವುದೂ ಪ್ರಾತಿನಿಧ್ಯ ಸಿಕ್ಕಿಲ್ಲ. ನಮ್ಮದು ಸರ್ಕಾರದಲ್ಲಿ ಯಾವುದೇ ಕಾರ್ಯಕ್ರಮ ಬಂದರೆ ನಾವು ಕೊನೆ ಪಂಕ್ತಿದಲ್ಲಿರ್ತೀವಿ. ಕಾರವಾರ ಕ್ಷೇತ್ರ ಕೊನೆ ಪಂಥದಲ್ಲಿರ್ತದೆ. ಈವರೆಗೂ ಬೇಸಿಕ್ ನೆಸೆಸಿಟಿ, ಬೇಸಿಕ್ ಕಾರ್ಯಕ್ರಮಗಳು ಸಹ ನಮ್ಮ ಜಿಲ್ಲೆಗೆ ತಲುಪುವುದಿಲ್ಲ. ಅದಕ್ಕೆ ಏನು ಕಾರಣ? ಯಾವುದೇ ಸರ್ಕಾರ ಬಂದರೂ ಸಹ ನಮ್ಮ ಜಿಲ್ಲೆಯನ್ನು ಬದಿ ಇಡ್ತಾರೆ, ನಮ್ಮನ್ನು ನೋಡುವುದೇ ಇಲ್ಲ, ಯಾವುದೇ ಸ್ಪಂದನೆ ಇಲ್ಲ. ಈವರೆಗೂ ನಮ್ಮ ಮಂಗಳೂರು, ಉಡುಪಿ ಮಂಗಳೂರು ನಮ್ಮ ಪಕ್ಕದ ನೂರು ಕಿಲೋಮೀಟ್ರಲ್ಲಿ ಉಡುಪಿ ಮತ್ತು ಮಂಗಳೂರು ಇದೆ. ಇವತ್ತು ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ತಾವು ಹೋಲಿಸಿದ್ರೆ ಇವತ್ತು ಮಂಗಳೂರು ಅಮೆರಿಕ ಆದರೆ ನಾವು ಶ್ರೀಲಂಕಾ, ಆ ಪರಿಸ್ಥಿತಿಯಲ್ಲಿದ್ವಿ. ಸೊ ಇಂಥ ಇವತ್ತು ಒಂದು ಬೇಸಿಕ್ ಒಂದು ಆಸ್ಪತ್ರೆ ಇಲ್ಲ, ಒಂದು ಸರಿಯಾದ ಸಿವಿಲ್ ಹಾಸ್ಪಿಟ್ಲ್ ಇಲ್ಲಾಗಿತ್ತು. ನಾನು ಮಂತ್ರಿ ಇದ್ದಾಗ ಕ್ಯಾಬಿನೆಟಲ್ಲಿ ಕ್ಯಾಬಿನೆಟ್ ಟೇಬಲ್ ಮೇಲೆ ಮಲಗಿದ್ದೀನಿ, ಗಲಾಟೆ ಮಾಡಿದ್ದೀನಿ. ಆವಾಗ ನಮಗೆ ಇದು ಮೆಡಿಕಲ್ ಹಾಸ್ಪಿಟ್ಲ್ ಇವತ್ತು ಸ್ಯಾಂಕ್ಷನ್ ಆಗಿದೆ. ಇಂಜಿನಿಯರಿಂಗ್ ಕಾಲೇಜ್ ಮಾಡುವಾಗಲೂ ಅದೇ ಕಷ್ಟಪಟ್ಟಿದ್ದೀನಿ. ಆದರೆ ಇವತ್ತು ಬೇಸಿಕ್ ಏನಾದರೂ ಹೆಚ್ಚು ಕಡಿಮೆ ಆದರೆ, ಒಂದು ಹಾರ್ಟ್ ಪೇಷಂಟ್ ಆಗಲಿ, ಸಣ್ಣ ಸಣ್ಣ ಕಾಯಿಲೆ ಆದರೂ ಸಹ ನಾವು ಮಂಗಳೂರು ಮತ್ತು ಉಡುಪಿ ಇಲ್ಲದ್ರೆ ಗೋವಾ ಹೋಗಬೇಕಾಗ್ತದೆ. ಸೊ ಈ ಪರಿಸ್ಥಿತಿ ನಮ್ಮದಿದೆ. ಮತ್ತು ನಮ್ಮ ಜಿಲ್ಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಶೋಷಣೆಗೆ ಒಳಗಾಗಿದೆ. ನಮ್ಮ ಭೂಮಿಗಳು ಕೇಂದ್ರ ಸರ್ಕಾರಗಳನ್ನು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ತಗೊಂಡಿದ್ದಾರೆ. ಕೈಗಾದಲ್ಲಿ ಇವತ್ತು ಆರನೇ ಮತ್ತು ಎಂಟನೇ ಸುಮಾರು ಎರಡು ಸಾವಿರ ಮೆಗಾವ್ಯಾಟ್ ಇವತ್ತು ಪ್ರಾಜೆಕ್ಟ್ ಆಗ್ತಾ ಇದೆ, ನ್ಯೂಕ್ಲಿಯರ್ ಪವರ್ ಪ್ರಾಜೆಕ್ಟ್. ಅದೇ ರೀತಿ ನಮ್ಮ ಸೀಬರ್ಡ್ ಪ್ರಾಜೆಕ್ಟ್, ಅದು ಡಿಫೆನ್ಸ್ ಪ್ರಾಜೆಕ್ಟ್, ಅದು ಸುಮಾರು ಮೀನುಗಾರರ ಸಮುದ್ರವನ್ನು ಇವತ್ತು ಮುಳುಗಾಕಿದ್ದಾರೆ. ಸೊ ಅಂಥ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಬಂದಿದೆ. ಆದರೆ ಜಿಲ್ಲೆಗೆ ಯಾವುದೇ ಒಂದು ನ್ಯಾಯ ಆಗಿಲ್ಲ ಅಣ್ಣ. ಇವತ್ತು ಮೊನ್ನೆ ಇಂಡಿಯಾ ಪಾಕಿಸ್ತಾನ್ ವಾರ್ ಆಯಿತು, ತಾವು ನೋಡಿದ್ರಿ. ಆ ಇಂಡಿಯಾ ಪಾಕಿಸ್ತಾನ್ ವಾರ್ದಲ್ಲಿ ಅವರು ದಿನನಿತ್ಯ ಕಾರವಾರ ವಾಸ್ ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತಾ ಇದ್ರು. ಉತ್ತರ ಕನ್ನಡ ಜಿಲ್ಲೆ ಅಗ್ದಿ ಸೂಕ್ಷ್ಮ ಇತ್ತು. ಏನಾದರೂ ಬಾಂಬ್ ಬಿದ್ದರೆ ನಮ್ಮ ಕ್ಷೇತ್ರಕ್ಕೆ ಬರಬೇಕಾಗಿತ್ತು, ನ್ಯೂಕ್ಲಿಯರ್ ಪ್ರಾಬ್ಲಮ್ ಕೈಗಾದಲ್ಲಿ ಬರಬೇಕಾಗಿತ್ತು, ಮೊದಲು ನಾವು ಸಾವಬೇಕಾಗಿತ್ತು. ಇವತ್ತು ಕೆಲಸ ಒಂದು ಎಂಪ್ಲಾಯ್ಮೆಂಟ್ ಅನ್ನು ಎಲ್ಲಿ ನಿಯಮ ಇದೆ, ಹದಿನಾರು ಕಿಲೋಮೀಟರ್ಗೆ ಮೊದಲನೇ ಆದ್ಯತೆ, ಅದ್ರ ನಂತರ ಜಿಲ್ಲೆ ಜನರಿಗೆ ಆದ್ಯತೆ. ಇವತ್ತು ಆಂಧ್ರ, ತಮಿಳುನಾಡು, ಬಾಂಬೆ, ಯು ಪಿ, ಬಿಹಾರದಿಂದ ಜನ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದೂ ನ್ಯಾಯ ಸಿಗ್ತಾ ಇಲ್ಲ. ಮತ್ತು ಮೀನುಗಾರರು ಇವತ್ತು ದೊಡ್ಡ ಸಮಸ್ಯೆಯಲ್ಲಿದ್ದಾರೆ. ಇಡೀ ಸಮುದ್ರ ದಂಡೆಯಲ್ಲಿ ದೊಡ್ಡ ದೊಡ್ಡ ಮೀನು ಬಂದರು ಬಂದರುಗಳು ಬರ್ತಾ ಇದ್ದಾವೆ. ಆದರೆ ಮೀನು ಸಮುದಾಯಗಳನ್ನು ಯಾರೂ ಗಮನಕ್ಕೆ ತಗೊಳ್ತಾ ಇಲ್ಲ. ಅವ್ರ ಕಷ್ಟ ಸುಖ ಕೇಳಲಿಕ್ಕೂ ಯಾರಿಲ್ಲ. ಮೊನ್ನೆ ಉಸ್ತುವಾರಿ ಸಚಿವರು ಶಹ ಲೋಕಲ್ ಸಚಿವರು ಮೀನುಗಾರರು ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಂತು ಒಂದು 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 ಸಾಂತ್ವನ ಕೇಳಲಿಕ್ಕೂ ಅವ್ರಿಗೆ ಟೈಮ್ ಇಲ್ಲ, ಗಾಡಿಯಲ್ಲಿ ಕೂತಿದ್ದಾರೆ. ಆದರೆ ರೆವೆನ್ಯೂ ಮಿನಿಸ್ಟರ್ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ನಮ್ದಿದೆ. ಸೊ ಹಾಗಾಗಿ ನನಗೆ ಒಂದು ವಿಶ್ವಾಸ ಇದೆ, ಮುಂದಿನ ದಿವಸ ನಮ್ದು ಏನಾದರೂ ಉದ್ಧಾರ ಆಗಬೇಕಾದ್ರೆ ಪುನಃ ಕುಮಾರಣ್ಣ ಸ್ವಾ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು, ತಾವು ಮುಖ್ಯಮಂತ್ರಿ ಆಗಬೇಕು. ಹಾಗಾದರೆ ಮಾತ್ರ ನಮ್ಮ ಜಿಲ್ಲೆಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ. ಈ ಸಂದರ್ಭದಲ್ಲಿ ತಮ್ಗೆಲ್ಲರೂ ಕೈ ಮುಗಿದು ಹೇಳ್ತಾ ಇದ್ದೀನಿ, ಸೂರಜ್ ಅಣ್ಣ ನನ್ನ ದೊಡ್ಡಣ್ಣ. ಇವತ್ತು ಸೂರಜ್ ಅಣ್ಣ ಎರಡು ಸಲ ಎರಡು ಸಲ ಅವ್ರಿಗೆ ಬೆಡ್ಲಕ್ಕಾಗಿದೆ, ಎರಡು ಸಲ ದುರ್ದೈವ. ಮೊದಲನೇ ಸಲ ನನ್ನ ಜೊತೆಗೆ ಚುನಾವಣೆ ನಿಂತಿದ್ದಾಗ ನೂರಕ್ಕೆ ನೂರು ಪರ್ಸೆಂಟ್ ಕುಮಟಾ ಮತ್ತು ಕಾರವಾರ ಗೆಲ್ಲುವುದು ಖಚಿತವಾಗಿತ್ತು. ಆದರೆ ಪರೇಶ್ ಮೇಸ್ತಾ, ತಮ್ಗೆ ಗೊತ್ತಿದೆ, ಪರೇಶ್ ಮೇಸ್ತಾ ಮೀನುಗಾರ ಪಾಪ ಒಬ್ಬ ಸತ್ತಿದ ಕಾರಣ ಅದನ್ನೇ ಕೋಮುವಾಗಿ ದೊಡ್ಡ ಗಲಾಟೆಯಾಗಿ ಆ ಒಂದು ಹಿನ್ನೆಲೆಯಲ್ಲಿ ನಮ್ಗಿಬ್ಬರಿಗೂ ಪೆಟ್ಟು ಬಿತ್ತು. ಅದು ಫಸ್ಟ್ ನಿಮಗೆ ಬಂದಿರುವಂಥ ಬ್ಯಾಡ್ ಲಕ್. ಎರಡನೇ ಸಲ ಐದುನೂರು ಓಟ್. ಸೊ ಈ ಎರಡು ಸಲ ಅವರಿಗೆ ಬ್ಯಾಡ್ ಲಕ್ ಆಗಿದೆ, ದುರ್ದೈವ ಆಗಿದೆ. ಈ ಸಂದರ್ಭದಲ್ಲಿ ನಾನು ಕುಮಟಾ ಕ್ಷೇತ್ರ ಜನರಿಗೆ ಕೈ ಮುಗಿದು ಹೇಳ್ತಾ ಇದ್ದೇನೆ, ಒಬ್ಬ ಸಜ್ಜನ ಜನರ ದಿನನಿತ್ಯ ವಿಚಾರ ಮಾಡುವರು, ಅವ್ರ ಮನೆಯಲ್ಲೂ ಸಹ ಅವ್ರ ಮನೆಯವರು ಯಾವ ರೀತಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, ಅವರಿಗೂ ಜನರ ಬಗ್ಗೆ ಕಾಳಜಿ ಇದೆ. ಸೊ ಆ ಒಂದು ಯುವಕನಿಗೆ ಇಂಥ ಒಂದು ಹಿನ್ನೆಲೆ ಇರುವುದರಿಂದ ಅವರನ್ನು ಒಂದ್ಸಲ ಅವಕಾಶ ಕೊಡಬೇಕು. ತಾವು ಕುಮಟಾ ಜನ ಬಹಳ ವಿಚಾರ ಮಾಡಿ ಮುಂದಿನ ಸಲ ತಾವು ದೊಡ್ಡ ಪ್ರಮಾಣದಲ್ಲಿ, ಅಂದರೆ ತಮಗೆ ನಾನು ಪಕ್ಷ, ಇಡೀ ಜನತಾದಳ ಪಕ್ಷ ಇವತ್ತು ಸನ್ಮಾನ್ಯ ಕುಮಾರಣ್ಣವರ ಆಶೀರ್ವಾದ, ನಿಖಿಲ್ ಸ್ವಾಮೀಜಿಯವರ ಆಶೀರ್ವಾದ ಇವತ್ತು ಸೂರಜ್ ಮೇಲಿದೆ. ನೂರಕ್ಕೆ ನೂರು ಪರ್ಸೆಂಟ್ ಮುಂದಿನ ಸಲ ಸೂರಜ್ ಅವರೇ ಇವತ್ತು ಅಭ್ಯರ್ಥಿಯಾಗಿ ಮುಂದೆ ತಮ್ಮ ದೊಡ್ಡ ಪ್ರಮಾಣದಲ್ಲಿ ಗೆಲುವು ಆಗುತ್ತೆ. ಈ ಸಂದರ್ಭದಲ್ಲಿ ಯುವಕರಿಗೆ, ಅಮ್ಮಂದರಿಗೆ ಎಲ್ಲರಿಗೂ ನಾನು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಮುಂದಿನ ಸಲ ಕಾರವಾರ, ಹಳಿಯಾಳ್, ಕುಮಟಾ, ಶಿರಸಿ ಈ ನಾಲ್ಕು ಕ್ಷೇತ್ರದಲ್ಲಿ ಕುಮಾರಣ್ಣದ ಒಂದು ಬೇರಿದೆ. ಇವತ್ತು ನಾನು ಎಲ್ಲ ಪಕ್ಷ ನೋಡಿದ್ದೀನಿ, ಬಿ ಜೆ ಪಿ ನೋಡಿದ್ದೀನಿ, ಕಾಂಗ್ರೆಸ್ ನೋಡಿದ್ದೀನಿ. ಆ ಜನತಾದಳದಲ್ಲಿ ಇರುವಂಥ ಕೆಲವು ಪ್ರಮುಖರಿದ್ದಾರೆ, ಯಾವ ರೀತಿ ಅಭಿಮಾನ ಅಂದರೆ ಅವರಿಗೆ ಊಟಕ್ಕೂ ಗತಿ ಇಲ್ಲ ಆದರೂ ಗಾಡಿ ಮಾಡಿ, ಬಸ್ ಮಾಡಿ ಮೀಟಿಂಗ್ ಹೋಗ್ತಾರೆ ಬೆಂಗಳೂರು. ಮತ್ತು ಕುಮಾರಣ್ಣನ ಬಗ್ಗೆ ಆಗಲಿ, ದೊಡ್ಡ ಸಾಹೇಬ್ರ ಬಗ್ಗೆ ಆಗಲಿ ಒಂದು ಮಾತು ಯಾರು ಕೇಳಲಿಕ್ಕೆ ತಯಾರಾಗೋದು, ಅಷ್ಟು ಆ ಪ್ರಮಾಣದಲ್ಲಿ ಅಭಿಮಾನ ಈ ಕೆಲವು ಕಾರ್ಯಕರ್ತರಲ್ಲಿದೆ. ಸರ್, ನಮ್ಮ ಜಿಲ್ಲೆಯಲ್ಲಿ ಬಹಳ ಶಕ್ತಿ ಇದೆ, ಬಹಳ ಕುಮಾರಣ್ಣನ ಬಗ್ಗೆ ಬಹಳ ದೊಡ್ಡ ಅಭಿಮಾನದ ಬೇರಿದೆ. ಸೊ ಅದನ್ನು ನಾವು ಗಟ್ಟಿಪಡಿಸಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಮುಂದಿನ ಸಲ ಹಳಿಯಾಳ ಕ್ಷೇತ್ರ, ಕಾರವಾರ ಕ್ಷೇತ್ರ, ಕುಮಟಾ, ಶಿರಸಿ ಈ ನಾಲ್ಕು ಕ್ಷೇತ್ರದಲ್ಲಿ ನಾವು ಗೆಲ್ಲುವಂಥ ಎಲ್ಲ ಸಾಧ್ಯತೆ ಇದೆ ಅಣ್ಣ. ತಮ್ಮ ಆಶೀರ್ವಾದ, ತಮ್ಮ ಶಕ್ತಿ ಇರಲಿ. ತಾವು ಇದೇ ರೀತಿ ಮುಂದೆ ನಮ್ಮನ್ನು ಬಲ ಕೊಡಿ, ಶಕ್ತಿ ಕೊಡಿ, ನಮ್ಮ ಬೆನ್ನೆಲುಬುವಾಗಿ ತಾವು ನಿಲ್ಲಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಗೆಲ್ಲರಿಗೂ ಬಂದಿರುವಾಗ ಎಲ್ಲರಿಗೂ ಅಭಿನಂದಿಸ್ತಾ ನಂದು ಎರಡು ಮಾತನ್ನು ಮುಗಿಸ್ತೀನಿ.